ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲಲೀಲೆ ನೋಡ್ತಾ ಇದ್ವಿ. ಎರಡು ಮತ್ತೊಂದು ಬಾರಿ ವೀರ ಕ್ಷತ್ರಿಯರ ಕೊಂದಿ ಧಾರುಣಿ ವಿಪ್ರರಿಗೆತ್ತಿ ಸುರ ರಾಮ ಜೋಜೋ ಹೇಳ್ತಾ ಇದ್ದಾರೆ. ಎರಡು ಮತ್ತೊಂದು ಬಾರಿ ಮೂರು ಸಲ ವೀರಕ್ಷತ್ರಿಯರನ್ನೆಲ್ಲ ಕೊಂದು ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದಂತಹ ಹೇ ದೇವೋತ್ತನಾಗಿರ್ತ ರಾಮಚಂದ್ರನೇ ಜೋಜೋ ಅಂತ ಇದ್ದಾರೆ. ವಾರಿಧಿ ಕಟ್ಟಿ ದಶಗ್ರೀವನ ಶಿರವ ತರಿದೆ ಜಾನಕಿಯ ತಂದಿ ದಶರಥ ರಾಮನೇ ಜೋಜೋ. ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಆ ರಾವಣನ ಶಿರವನ್ನು ತೆರೆದು ಹಾಕಿ ಜಾನಕಿಯನ್ನು ತಂದಂತಹ, ಸೀತಾದೇವಿಯನ್ನು ತಂದಂತಹ ದಶರಥನ ಮಗನಾಗಿರುವಂತಹ ರಾಮಚಂದ್ರನೇ ಜೋಜೋ ಅಂತ ಇದ್ದಾರೆ. ನಂದ ಗೋಕುಲದಲ್ಲಿ ಪೂರ್ಣಚಂದ್ರನಾಗಿ ಜನಿಸಿದೆ ಕಂದನಾಗಿ ಪೂತನಿಯ ಕೊಂದ ಕೃಷ್ಣ ಜೋಜೋ. ಆ ರಾಮಚಂದ್ರನೇ ಈಗ ನಂದಗೋಕುಲದಲ್ಲಿ ಪೂರ್ಣಚಂದ್ರನಾಗಿ ಜನಿಸಿದೆ ಅಂತದ. ಪೂರ್ಣಚಂದ್ರನಂತೆ ಸುಂದರನಾಗಿ ಅತ್ಯಂತ ಪ್ರಕಾಶಮಾನನಾಗಿ ಇರುವಂತಹ ಕಂದನೇ, ಬಾಲ್ಯದಲ್ಲಿಯೇ ಕಂದನೇ ಪೂತನಿಯ ಕೊಂದೆ ನೀನು, ಕೂಸೆ ಪೂತನಿಯ ಕೊಂದೆಪ್ಪ ಅಂತಹ ಕೃಷ್ಣ ನಿನಗೆ ಜೋಜೋ. ಮುದ್ದು ಸ್ತ್ರೀಯರ ವ್ರತವನ್ನು ಬುದ್ಧ ರೂಪದಿಂದ ಅಳಿದೆ ವೃದ್ಧ ವೇಷದಿಂದ ತ್ರಿಪುರರ ಗೆದ್ದ ಹರಿಯೇ ಜೋಜೋ. 10 ಅವತಾರಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮುದ್ದು ಸ್ತ್ರೀಯರ ವ್ರತವನ್ನು ಬುದ್ಧ ರೂಪದಿಂದ ಇದು ಮಾಡಿದಂತಹನೇ, ವೃದ್ಧ ವೇಷದಿಂದ ತ್ರಿಪುರನೆಲ್ಲ ಗೆದ್ದಂತಹ ಹೇ ಪರಮಾತ್ಮನೇ ನಿನಗೆ ಜೋಜೋ. ಹಯವನೇರಿ ದಾಳಿ ಮಾಡಿ ಸುಜನರಿಗೆ ಸುಖವನಿತ್ತೆ ಹಿಡಿದ ಕತ್ತಿಯ ಆಯುಧವನ್ನು ಪಿಡಿದ ಕಲ್ಕಿ ಜೋಜೋ. ಕುದುರೆಯನ್ನು ಏರಿ ದಾಳಿ ಮಾಡಿ ದುರ್ಜನರನ್ನೆಲ್ಲ ಕೊಂದು ಸುಜನರಿಗೆ ಸುಖವನ್ನಿತ್ತಂತಹ, ಕೈಯಲ್ಲಿ ಕತ್ತಿಯ ಆಯುಧವನ್ನು ಹಿಡಿದಿರುವಂತಹ ಹೇ ಕಲ್ಕಿ ನಿನಗೆ ಜೋಜೋ ಅಂತ ಇದ್ದಾರೆ. ಜಗವನ್ನೆಲ್ಲ ಬಸೂರೊಳಗೆ ಅಡಗಿಸಿದ ಶ್ರೀಹರಿಯ ಮಗುವೆಂದು ತೂಗಿದ್ದಾರೆ ಕಮಲನಾಭನ. ಇಡೀ ಬ್ರಹ್ಮಾಂಡವನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡಿರುವಂತಹ ಪರಮಾತ್ಮನನ್ನು ಮಗು ಅಂತ ಹೇಳಿ, ಸಣ್ಣ ಕೂಸು ಅಂತ ಹೇಳಿ ಕಮಲನಾಭನಾಗಿರುವಂತಹ ಆ ಪರಮಾತ್ಮನನ್ನು ತೊಟ್ಲಲ್ಲಿ ಹಾಕಿ ತೂಗಿದಾರಂತೆ, ಕೂಸು ಮುದ್ದು ಕೂಸು ಅಂಥೇಳಿ. ಹತ್ತವತಾರದಿಂದ ವಿಸ್ತರಿಸಿ ಹರಿಯ ಗುಣವ ಮುಕ್ತಳಾದೆನೆಂದು ಗೋಪಿ ನಗುತ್ತಲಿದ್ದಳು. ಹತ್ತವತಾರದಿಂದ ವಿಸ್ತಾರವಾಗಿ ಆ ಪರಮಾತ್ಮನ ಗುಣಗಳನ್ನು ಹೇಳಿದ್ದರಿಂದ ನಾನು ಮುಕ್ತಳಾದೆ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ನಗುತ್ತಾ ಗೋಪಿ ತೂಗ್ತಾ ಇದ್ದಾಳೆ. ಮುತ್ತೈದೇರು ಮುಂದೆ ಬಂದು ಮುತ್ತಿನ ಕದವ ಪಿಡಿದು ಹೊಸ್ತಿಲೊಳಗೆ ಗಂಡನ ಹೆಸರು ಹೇಳು ಎಂದರು. ಮುತ್ತೈದೆಯರು ಬಂದು ಮುತ್ತಿನ ಬಾಗಿಲನ್ನು ಹಿಡಿದು ಹೊಸ್ತಿಲೊಳಗೆ ಬರಬೇಕಾದ್ರೆ ಗಂಡನ ಹೆಸರು ಹೇಳು ಅಂತ ಹೇಳಿದ್ರು. ಅಕ್ಕ ಕೇಳೆ ನಮ್ಮ ಬಾಣಂತಿ ನಿಲ್ಲಲಾರಳು ಹತ್ಯಾವು ಶೀತ ಅಂಗಾಲಿಗೆಂದರು. ಇನ್ನು ಬಾಣಂತಿ ಇದ್ದಾಳ, ಅಷ್ಟೊತ್ತು ಈ ತಣ್ಣಗ ನೆಲದ ಮೇಲೆ ನಿಲ್ಲಿಕ್ಕಾಗೋದಿಲ್ಲ ಆಕೆಗೆ, ಶೀತ ನೆಲದ ಮೇಲೆ. ಮತ್ತೆಲ್ಲರ ಆಕೆಗೆ ಶೀತ ಆದೀತು, ಅಂಗಾಲ ಶೀತದ ಮೇಲಿತ್ತು ಆದೀತು, ಬಿಡ್ರಿ ಅಂತಾರಂತೆ. ತಾಯ ಕೇಳೆ ನಮ್ಮ ಬಾಣಂತಿ ನಿಲ್ಲಲಾರಳು ಏರ್ಯಾವು ಶೀತ ಅಂಗಾಲಿಗೆಂದರು. ಹೇಳ್ತಾ ಇದ್ದಾರೆ, ಅಮ್ಮ ನಮ್ಮ ಮಾತು ಕೇಳಿ ಇನ್ನು ಬಾಣಂತಿ ಇದ್ದಾಳಕ್ಕೆ, ಬಹಳೊತ್ತು ನಿಂತರ ಆ ಕಾಲಿನಿಂದ ಶೀತ ಥಂಡಿಯಾಗಿ ಆಕೆಗೆ ನೆಗಡಿ ಗಿಗಡಿ ಇತ್ಯಾದಿ ಬಂದಾವು, ಶೀತ ಆದೀತು ಅಂತ ಇದ್ದಾರೆ. ನಂದಗೋಪನ ರಾಣಿಯರು ಮಿಂದು ಅರಸಿನ ಪೋಸೆ ನಂದಗೋಪನ ಕುಟುಂಬವಿದಕ್ಕೆ ಬಂದಿತೆಂದರು. ನಂದಗೋಪನ ರಾಣಿಯರು ಚೆನ್ನಾಗಿ ಎರೆದುಕೊಂಡು ಅರಸಿನ ಹಚ್ಚಿಕೊಂಡು ನಂದಗೋಪನ ಕುಟುಂಬಕ್ಕೆ ಸಂತೋಷ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಮಿತ್ರೆಯರಿಬ್ಬರು ಹೊಸ್ತಿಲ ಪಿಡಿದು ನಿಂತು ಅರ್ತಿಯಿಂದ ಗಂಡನ ಹೆಸರು ಹೇಳುತ್ತಿದ್ದರು. ಇಬ್ಬರು ಸ್ನೇಹಿತೆಯರು ಗೆಳತಿಯರು ಹೊಸ್ತಿಲನ್ನು ಹಿಡಿದು ನಿಂತು ತಮ್ಮ ಗಂಡನ ಹೆಸರನ್ನು ಭಕ್ತಿಯಿಂದ ಪ್ರೀತಿಯಿಂದ ಹೇಳ್ತಿದ್ರಂತೆ. ಅರ್ತಿಯಿಂದ ಅಂದರೆ ಪ್ರೀತಿಯಿಂದ. ನಾರಿಯಾರಿಬ್ಬರು ಬಾಗಿಲ ಹಿಡಿದು ನಿಂತು ಬೇಗದಿಂದ ಗಂಡನ ಹೆಸರು ಹೇಳುತ್ತಿದ್ದರು. ಇಬ್ಬರು ಹೆಂಗಸರು ಬಾಗಿಲು ಹಿಡಿದುಕೊಂಡು ಬೇಗದಿಂದ ತಮ್ಮ ಗಂಡನ ಹೆಸರನ್ನು ಹೇಳ್ತಾ ಇದ್ದಾರೆ. ತುಂಬಿದ ಕೊಡವ ತಂದು ಕಂದನ ಕಾಲ ದಿಶೆಯಲ್ಲಿಟ್ಟು ಅಂಗನೇರ ಕದವ ನಂಬಿ ನಿಂತರು. ತುಂಬಿದ ಕೊಡವನ್ನು ತಂದು ಪಾದದ ಕೆಳಗೆ ಆ ದಿಕ್ಕಿನಲ್ಲಿ, ಪಾದದ ಕೆಳಗೆ ಅಂದರೆ ಪಾದದ ಆ ದಿಕ್ಕಿನಲ್ಲಿ, ಪರಮಾತ್ಮನ ಪಾದ ಯಾವ ಕಡೆ ಇದೆ ಆ ದಿಕ್ಕಿನಲ್ಲಿ ತಂದಿಟ್ಟಿದ್ದಾರೆ ತುಂಬಿದ ಕೊಡವನ್ನು ತಂದು ನಿಂತು ಬಾಗಿಲ ಹತ್ರ ನಿಂತಿದ್ದಾರಂತೆ. ಕದ ಅಂದರೆ ಬಾಗಿಲ ಹತ್ರ ನಿಂತಿದ್ದಾರಂತೆ. ಕಡಲೆ ಗೊಗ್ಗುರಿ ಉಪ್ಪು ರೊಟ್ಟಿ ವಡದಳೀಕೆ ಬಳಿಯಲೆ ಕಡು ಬೇಗದಿಂದ ಬಾಗಿನವ ಕೊಟ್ಟರು. ಕಡಲೆ ಗುಗ್ಗುರಿ ಉಪ್ಪು ಹಾಕಿದ ರೊಟ್ಟಿಯನ್ನು ಇದು ಮಾಡಿದ್ರಂತೆ, ಮುರಿದ್ರಂತೆ. ಕಡು ಬೇಗದಿಂದ ಬಾಗಿನಗಳನ್ನು ಕೊಟ್ಟಿದ್ದಾರಂತೆ. ಚಕ್ಕುಲಿ ಕರುಚೆಕಾಯಿ ಹಪ್ಪಳ ಸಂಡಿಗೆ 70 ಬಗೆಯ ಬಾಗಿನವ ಕೊಟ್ಟರು. ನೋಡಿ ಎಷ್ಟು ಪಾತ್ರಾ ಸ್ವಾಮಿಗಳು ಹೇಳ್ತಾ ಇದ್ದಾರೆ, 70 ಥರದ ಬಾಗಿನ ಕೊಟ್ಟಿದ್ದಾರೆ. ಒಂದರಲ್ಲಿ ಚಕ್ಲಿ ಇದೆಯಂತೆ, ಇನ್ನೊಂದರಲ್ಲಿ ಕರ್ಚಿಕಾಯಿ ಇದೆಯಂತೆ, ಒಂದರಲ್ಲಿ ಹಪ್ಪಳ ಸಂಡಿಗೆ, 70 ಥರದ ವಸ್ತುವನ್ನಿಟ್ಟು ಬಾಗಿನ ಕೊಟ್ಟಿದ್ದಾರೆ. ಬಾಲಕಿಯರೆಲ್ಲರೂ ಬಾಗಿನಗಳ ತೆಗೆದುಕೊಂಡು ಬೇಗದಿಂದ ತಮ್ಮ ಮನೆಗೆ ಹೋಗುತ್ತಿದ್ದರು. ಎಲ್ಲ ಬಾಲಕಿಯರಿಗೆ ಕೊಟ್ಟಿದ್ದಾರೆ, ಕನ್ಯೆಯರಿಗೆ. ಅವರೆಲ್ಲರೂ ಸಂತೋಷದಿಂದ ಆ ಬಾಗಿನವನ್ನು ತೆಗೆದುಕೊಂಡು ಬೇಗದಿಂದ ಮನೆಗೆ ಹೋಗ್ತಾ, ಮನೆಗೆ ಹೋಗಿ ತಿನ್ಲಿಕ್ಕೆ ಬರ್ತದಂತೆ ಬೇಗದಿಂದ ಮನೆಗೆ ಹೋದ್ರಂತೆ. ಕರ್ಮಬಂಧ ನಿಲ್ಲದವಗೆ ಜನ್ಮ ನಕ್ಷತ್ರವೆಂದು ತನ್ನ ಬಂಧುಗಳ ಕೂಡಿ ಉತ್ಸಾಹ ಮಾಡಿದರು. ಯಾವ ಕರ್ಮ ಬಂಧನದಲ್ಲಿಯೂ ಪರಮಾತ್ಮ ಇಲ್ಲ, ಅವನಿಗೆ ಜನನ ಮರಣ ಇತ್ಯಾದಿ ಯಾವುದೂ ಇಲ್ಲ. ಅಂತಹ ಕರ್ಮಬಂಧನ ಇಲ್ಲದೇ ಇರುವಂತಹ ಪರಮಾತ್ಮನಿಗೆ ಈ ಜನ್ಮ, ಈ ಇವತ್ತು ಹುಟ್ಟಿದಾನೆ, ಅಷ್ಟಮಿ ದಿವಸ, ನಕ್ಷತ್ರ ಇತ್ಯಾದಿ ಎಲ್ಲವನ್ನು ಹೇಳ್ತಾ ಇದ್ದಾರೆ. ಹೇಳಿ ಉತ್ಸಾಹದಿಂದ ತನ್ನ ಬಂಧುಗಳ ಕೂಡಿ ಯಶೋಧಾದೇವಿ ನಂದ ಯಶೋಧಾದೇವಿ ಬಂಧುಗಳಿಂದ ಕೂಡಿಕೊಂಡು ಉತ್ಸಾಹದಿಂದ ಆ ನಕ್ಷತ್ರ ಎಲ್ಲ ಮಾಡಿ ತೊಟ್ಲು ತೂಗುತ್ತಾ ಇದ್ದಾರೆ. ಆಗ ಕಸ್ಸ ಶಕಟನ ಬೇಗದಿಂದ ಕರೆ ಕಳುಹಿ ಭಂಡಿ ರೂಪವನ್ನು ಧರಿಸಿ ಬಾ ಎಂದನು. ಆಗ ಕಂಸ ಶಕಟಾಸುರನ ಕರೆದು ಬೇಗ ಬಾ ಅಂತ ಕರೆದಿದ್ದಾನೆ. ಕರೆದು ಈಗ ಭಂಡಿ ರೂಪದಿಂದ ರೂಪ ಧರಿಸಿಕೊಂಡು ಬಾ ಅಂತ ಕರೆದಂತೆ. ಕೇಳಿದ ಶಕಟ ತಾನು ಬಹಳ ಕೋಪವನ್ನೇ ತಾಳಿ ಭಂಡಿ ರೂಪವನ್ನೇ ಧರಿಸಿ ಬಂದು ನಿಂತನು. ಶಕಟ ಸೆಟ್ಟಿನಿಂದ ಭಂಡಿ ರೂಪವನ್ನು ತಾಳಿ ಬಂದು ನಿಂತಂತೆ ಕಂಸನೆದುರಿಗೆ. ಮಾವ ಕಳುಹಿಸಿದ ಒಂದು ಚೂರ್ಣ ಕೆಲಸದ ಭಂಡಿ ರಾಯ ರಾಮಕೃಷ್ಣರಿಗೆ ಆಡ ಕಳುಹಿದ. ಭಂಡಿಯನ್ನ ರಾಮ ಮತ್ತು ಕೃಷ್ಣರಿಗೆ ಆಡುವುದಕ್ಕೋಸ್ಕರ ಬಂಡಿಯನ್ನು ಕಳಿಸಿದ ಮಾವ ಕಂಸ. ಬಂಡಿಯ ಕೆಳಗೆ ಗೋಪಿ ಪುಂಡರೀಕಾಕ್ಷನ್ನ ಇಟ್ಟು ಬ್ರಾಹ್ಮಣರ ಸಂತರ್ಪಣೆಯ ಮಾಡ ಹೋದಳು.
ಗೋಪಿದೇವಿ ಯಶೋಧಾದೇವಿ ಆ ಬಂಡಿ ಕೆಳಗೆ ಪುಂಡರೀಕಾಕ್ಷ ಶ್ರೀಕೃಷ್ಣನನ್ನು ಕಮಲಾಕ್ಷನಾಗಿರುವಂತಹ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಆ ಕೃಷ್ಣನನ್ನು ಇಟ್ಟು ಅಲ್ಲಿ ಕೂಡಿಸಿ ಬ್ರಾಹ್ಮಣ ಸಂತರ್ಪಣೆ ಅಂತ ಹೋಗಿದ್ದಾಳೆ. ಸ್ತನ್ಯಪಾನ ನಡೆಯುತ್ತೆಂದು ತನ್ನ ಕೋಪದಲೆ ಭಂಡಿ ಚಮ್ಮಿ ಒಡೆಯ ಹರಿಯ ಭಂಡಿ ಚೂರ್ಣವಾಯಿತು. ಸ್ತನ್ಯಪಾನ ಮಾಡ್ತಾಯಿದ್ದು, ತಾಯಿ ಹಾಲು ಕುಡಿಸ್ತಾ ಇದ್ದು, ಈ ಬಂಡಿ ಕೆಳಗಿಟ್ಟು ಹೋಗಿದ್ದಾಳೆ ಅಂತ ಹೇಳಿ ಅದನ್ನು ಬಿಟ್ಟು, ಹಾಲು ಕುಡಿಸೋದನ್ನು ಬಿಟ್ಟು ನಮ್ಮಮ್ಮ ಹೋಗಿದ್ದಾಳೆ ಅಂತ ಹೇಳಿ ಸಿಟ್ಟಿನಿಂದ ಕೃಷ್ಣ ಆ ಕಾಲಿಂದ ಎತ್ತಿ ಇದು ಮಾಡಿದ್ದಾನೆ. ಅವನ ಕಾಲು ಎತ್ತಿದ್ರಿಂದಲೇ ಬಂಡಿ ಒಡೆದು ಪುಡಿ ಪುಡಿ ಆಗೋಯ್ತಂತೆ. ಅಕುಟಾದ ಒಳಗೆ ಒಬ್ಬ ವಿಕಟ ಅಸುರ ಕೆಳಗೆ ಬಿದ್ದ ಅಕಟ ಶಿಶು ಅಂಜಿತೆಂದು ಅಪ್ಪಿಕೊಂಡಳು. ಆ ಶಬ್ದಕ್ಕೆ, ಬಂಡಿ ಒಡೆದ ಶಬ್ದಕ್ಕೆ ಗಾಬರಿಯಾಗಿ ಏನಾಯ್ತು, ಎಲ್ಲಿ ಶಬ್ದ ಅಂತ ಹೇಳಿ ಯಶೋಧ ಓಡಿ ಬಂದಿದ್ದಾಳೆ. ಓಡಿ ಬಂದು ನೋಡ್ತಾಳಂತೆ, ಅಲ್ಲೊಬ್ಬ ಅಸುರ ಇದ್ದಾನೆ, ಬಂದಿದ್ದಾನೆ, ಪ್ರಕಟ ಆಗಿದ್ದಾನೆ ಅಸುರ, ರಾಕ್ಷಸ. ಅಯ್ಯೋ ನನ್ನ ಕೂಸಿನ ಏನು ಕೂಸು ಅಂಜಿತು ಅಂತ ಹೇಳಿ ಆ ಕೂಸನ್ನು ಅಪ್ಪಿಕೊಂಡಿದ್ದಾಳಂತೆ. ರಾಕ್ಷಸ ಸತ್ತು ಬಿದ್ದಿದ್ದಾನೆ, ನನ್ನ ಮಗುಗೆ ಏನಾಯಿತು ಏನು ಅಂತ ಹೇಳಿ ಇವಳು ಇದು ಮಾಡ್ತಾ ಇದ್ದಾಳೆ. ಬ್ರಾಹ್ಮಣರ ಕೈಯಿಂದ ವೇದ ಮಂತ್ರಗಳಿಂದ ಬಾಲಕಗೆ ರಕ್ಷೆಯನ್ನೇ ಮಾಡಿಸಿದಳು. ರಾಕ್ಷಸ ಬಂಡಿ ರಾಕ್ಷಸ ಸತ್ತು ಬಿದ್ದಿದ್ದಾನೆ, ಕೂಸು ಆಡ್ಲಿಕ್ಕತ್ತದ, ನನ್ನ ಕೂಸಿಗೆ ಏನಾಯಿತು ಅಂತ ಹೇಳಿ ಕೂಸಿನ ತಪ್ಕೊಂಡಿದ್ದಾಳೆ. ಬ್ರಾಹ್ಮಣರ ಹತ್ರ ಕರೆದು ಹೇಳ್ತಾ ಇದ್ದಾಳೆ, ವೇದ ಮಂತ್ರಗಳಿಂದ ನಮ್ಮ ಬಾಲಕಗೆ ರಕ್ಷಣೆ ಮಾಡ್ರಿ ಅಂತ ಹೇಳ್ತಾ ಇದ್ದಾಳೆ. ರಕ್ಷಣೆ ಮಾಡಿಸಿದ್ದಾಳಂತೆ. 3 ತಿಂಗಳಾಗುತ್ತಿರಲು ರೋಹಿಣಿ ಯಶೋದೆಯರು ನೀರ ಹೊಳೆಯ ಮೆಟ್ಟಿ ಪೂಜೆ ಮಾಡುತ್ತಿದ್ದರು. 3 ತಿಂಗಳಾದ ಮೇಲೆ ನಮ್ಮಲ್ಲಿ ಏನಿದೆ ಅಂದರೆ ಗುಡಿಗೆ ಹೋಗಿ ಬರೋದು ಅಂತಿರುತ್ತೆ. ಅಲ್ಲಿ ತನಕ ಎಲ್ಲೂ ಓಡಾಡಬಾರ್ದು, ಮನೆಯಲ್ಲೇ ಇರಬೇಕು ಅಂತಿರುತ್ತೆ. ಹಾಗೆ ರೋಹಿಣಿ ಯಶೋದೆಯರು ತಮ್ಮ ಕೂಸುಗಳನ್ನು ಕರೆದುಕೊಂಡು ಪೂಜೆ ಮಾಡಿದ್ರಂತೆ. ಕೃಷ್ಣರಾಮರಂಗಿಗಳ ರೋಹಿಣಿ ಯಶೋದೆಯರು ಮುತ್ತಿನ ಕೊಡದೊಳದ್ದಿ ಒಗೆಯುತ್ತಿದ್ದರು. ಎಷ್ಟು ಸುಂದರವಾಗಿ ವಾದಿರಾಜ ಸ್ವಾಮಿಗಳು ವರ್ಣನೆ ಮಾಡ್ತಾ ಇದ್ದಾರೆ ಅಂದರೆ, ರೋಹಿಣಿ ಯಶೋದೆಯರು ಆ ಕೂಸಿನ ಅಂಗಿಗಳನ್ನು, ರಾಮಕೃಷ್ಣರ ಅಂಗಿಗಳನ್ನು ಮುತ್ತಿನ ಕೊಡದೊಳಗಿತ್ತಂತೆ. ಕೊಡ ಎಂಥದಿತ್ತು? ಮುತ್ತಿನ ಕೊಡ. ಆ ಮುತ್ತಿನ ಕೊಡದೊಳಗೆ ನೀರು ಹಾಕಿ ಅದರೊಳಗೆ ಎದ್ದಿ ಒಗಿತಿದ್ರಂತೆ. ಪ್ರಳಯ ಕಾಲದ ಜಲಧಿಯಲ್ಲಿ ಆಲದೆಯಲ್ಲಿ ಮಲಗಿದ್ದ, ಆಲದೆಲೆಯಲ್ಲಿ ಮಲಗಿದ್ದ ಕಮಲನಾಭನ ತೊಡೆಯ ಮೇಲಿಟ್ಟು ಮೊಲೆಯ ಕೊಟ್ಟಳು. ಪ್ರಳಯ ಕಾಲದಲ್ಲಿ ಪರಮಾತ್ಮ ಸಮುದ್ರದ ಮಧ್ಯದಲ್ಲಿ ಆಲದ ಎಲೆ ಮೇಲೆ ಮಲಗಿರುವಂತಹ ಪರಮಾತ್ಮನನ್ನು, ಕಮಲನಾಭನಾಗಿರುವಂತಹ ಪರಮಾತ್ಮನನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಮೊಲೆಯನ್ನು ಕೊಡ್ತಾಳೆ. ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದರೆ, ರೋಹಿಣಿ ಆ ಕೂಸಿನ ಅಂಗಿಗಳನ್ನು ಎಷ್ಟು ಒಗಿತಾ ಇದ್ದಾರೆ, ತಾವೇ ಒಗಿತಾ ಇದ್ದಾರಂತೆ. ಅದು ಎಂಥ ಕೊಡ ಇತ್ತು ಅಂದರೆ ಮುತ್ತಿನ ಕೊಡ ಇತ್ತಂತೆ. ರಾಮಕೃಷ್ಣ ರಂಗಿಗಳ ಯಶೋದೆ ರೋಹಿಣಿಯರು ನೀರ ಕೊಡದೊಳದ್ದಿ ಒಗೆಯುತ್ತಿದ್ದರು. ಆ ನೀರಿನ ಕೊಳಗೆ ಎದ್ದು ಚಂದ ಒಗೆದ್ರಂತೆ. ಒಗೆಯುವುದು ಅಂತಂದರೆ ಇದು ಕಲ್ಲಿನ ಮೇಲೆ ಹಾಕೋದು, ಇದು ಮಾಡೋದು. ಪ್ರಳಯ ಕಾಲದ ಜಲಧಿಯಲ್ಲಿ ಆಲದೆಯಲ್ಲಿ ಮಲಗಿದ್ದ ಕಮಲನಾಭನ ತೊಡೆಯ ಮೇಲಿಟ್ಟು ಮೊಲೆಯ ಕೊಟ್ಟಳು. ಪ್ರಳಯ ಕಾಲದಲ್ಲಿ ಪರಮಾತ್ಮ ಆ ಪ್ರಳಯ ಕಾಲದ ಜಲಧಿಯಲ್ಲಿ, ಸಮುದ್ರದಲ್ಲಿ ಆಲದೆಲೆ ಮೇಲೆ ಇರುವಂತಹ ಆಲದೆಲೆ ಮೇಲೆ ಮಲಗಿರ್ತಾನೆ ಪರಮಾತ್ಮ ಪ್ರಳಯ ಕಾಲದಲ್ಲಿ. ಅಂತಹ ಕಮಲನಾಭನಾಗಿರುವಂತಹ ಆ ಪರಮಾತ್ಮನನ್ನು ಯಶೋಧಾದೇವಿ ತನ್ನ ತೊಡೆಯ ಮೇಲಿಟ್ಟುಕೊಂಡು ಹಾಲು ಕುಡಿಸಿದ್ಲಂತೆ. ಅವಳು ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ. ಮತ್ತು ಎಷ್ಟು ಸುಂದರವಾಗಿ ನಮಗೆ ವಾದಿರಾಜ ಸ್ವಾಮಿಗಳು ವರ್ಣನೆ ಮಾಡ್ತಾ ಇದ್ದಾರೆ. ಕ್ಷೀರಸಾಗರದಲ್ಲಿ ಲಕ್ಷ್ಮೀ ಲೋಲನಾಗಿದ್ದ ಹರಿಯ ಕಾಲ ಮೇಲೆ ಮಲಗಿಸಿಟ್ಟು ಹಾಲ ಎರೆದಳು. ಇಲ್ಲಿ ನೋಡ್ರಿ, ಕ್ಷೀರಸಾಗರದಲ್ಲೇ ಇರುವಂತಹ ಪರಮಾತ್ಮನನ್ನ, ಲಕ್ಷ್ಮೀಲೋಲನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಕಾಲ ಮೇಲೆ ಮಲಗಿಸಿಟ್ಟು ಹಾಲೆರೆದ್ಲಂತೆ. ಮಂದಾಕಿನಿ ಜನಕಗೆ ಮೈಲಿ ಧೂಳಾಯಿತೆಂದು ಒಂದು ಕೊಪ್ಪರಿಗೆ ನೀರು ತಂದು ಎರೆದಳು. ಮಂದಾಕಿನಿ ಜನಕ ಒಂದೊಂದಕ್ಕೂ ಎಷ್ಟು ಹಾಲೆರಿಬೇಕಾದ್ರೆ ಏನು ಹೇಳಿದ್ರು, ಕ್ಷೀರಸಾಗರದಲ್ಲಿರುವಂತಹ ಪರಮಾತ್ಮ ಅಂತ ಹೇಳಿದ್ರು. ಆಮೇಲೆ ಆಲದ ಮೇಲೆ ಮಲಗಿರುವಂತಹ ಪರಮಾತ್ಮನನ್ನು, ಪ್ರಳಯಕಾಲ ಆಲದ ಮೇಲೆ ಇರುವಂತಹ ಪರಮಾತ್ಮನನ್ನು ತೊಡೆ ಮೇಲೆ ಇಟ್ಟುಕೊಂಡು ಹಾಲು ಕುಡಿಸಿದ್ಲು ಅಂತ ಹೇಳಿದ್ರು. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಮಂದಾಕಿನಿ ಜನಕಗೆ, ಗಂಗೆಯ ತಂದೆಯಾಗಿರುವಂತಹ ಪರಮಾತ್ಮನಿಗೆ ಪರಮಾತ್ಮನ ಮೈ ಧೂಳಾಯಿತು ಅಂತ ಹೇಳಿ ಒಂದು ಕೊಪ್ಪರಿಗೆ ತುಂಬ ನೀರು ತಂದು ಎರಿತಾಳಂತೆ ಕೂಸಿಗೆ.
ಕಂದರ್ಪ ಕೋಟಿ ಲಾವಣ್ಯವನನ್ನು ಜರಿವರೆಗೆ ಚಂದವಡಿಸಿತಂದು ಗೋಪಿ ಶೃಂಗರಿಸಿದಳು. ಕಂದರ್ಪ ಕೋಟಿ ಲಾವಣ್ಯ ಪರಮಾತ್ಮ. ಒಬ್ಬ ಕಂದರ್ಪ ಅಂದರೆ ಮನ್ಮಥ, ಕೋಟಿ ಮನ್ಮಥರನ್ನು ಮೀರಿಸುವಂತಹ ಲಾವಣ್ಯ ನಮ್ಮ ಪರಮಾತ್ಮನದು. ಅಂತಹ ಪರಮಾತ್ಮನಿಗೆ ಗೋಪದೇವಿ ನೀರಿನಿಂದ ಎರೆದು ಶೃಂಗಾರ ಮಾಡ್ತಾ ಇದ್ದಾಳೆ. ಅಂದರೆ ವಾದಿರಾಜ ಸ್ವಾಮಿಗಳು ನಮ್ಮ ಕಣ್ಣೆದುರಿಗೆ ಆ ದೃಶ್ಯವನ್ನು ತಂದಿಡ್ತಾ ಇದ್ದಾರೆ. ಬೆನ್ನ ಹಿಂದೆ ನಿಂತುಕೊಂಡು ಕಣ್ಣು ಮುಚ್ಚಿ ತಿರುಗಿ ನೋಡಿ ಚಿನ್ನ ನಿನ್ನ ಮುದ್ದು ತಾರೆಂದಳು. ಆಮೇಲೆ ಶೃಂಗಾರ ಎಲ್ಲ ಮಾಡಿ ಆ ಕೂಸಿನ ಹಿಂದೆ ನಿಂತುಕೊಂಡು ಕಣ್ಣು ಮುಚ್ಚಿಕೊಂಡು ತಿರುಗಿ ನೋಡಿ ತನ್ನ ಮಗನನ್ನೇ ತಾನು ನೋಡಿ ಸಂತೋಷ ಪಡ್ತಾ ಇದ್ದಾಳೆ. ಚಿನ್ನ ಬಂಗಾರ, ನನ್ನ ಮುದ್ದು ಕೂಸು, ನಂಗೆ ಮುದ್ದು ಕೊಡಪ್ಪ ಅಂಥೇಳಿ ಯಶೋದೆ ಇರ್ತಾ ಇದ್ದಾಳೆ. ಆ ಯಶೋದೆ ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ. ಹಾಲು ಸುರಿವ ಗಲ್ಲದಲ್ಲಿ ನೀಲದ ಸರಪಣೆಯ ತುಂಬಿ ಬಾಲ ನಿನ್ನ ಜೊಲ್ಲು ಎನ್ನ ಮೇಲೆ ಸುರಿಯಿತು. ಹಾಲು ಕುಡಿಸುವಾಗ ಆ ಬಾಯಿ ತುಂಬಿ ಆ ಹಾಲು ಹೊರಗೆ ಬಿಡ್ತಾ ಇದೆ. ಏನೋ ನನ್ನ ಮೇಲೆ ಎಲ್ಲ ನಿಂದು ಹಾಲು ಜೊಲ್ಲು ಎಲ್ಲ ಸುರಿಸ್ತಾ ಇದ್ದಿಲ್ಲ ಅಂತ ಇದ್ದ. ಅಂಗಳದೊಳಗೆಲ್ಲ ಅಂಬೆಗಾಲ ನಿಕ್ಕುತ ರಂಗ ನಿನ್ನ ತೊಂಗಾಲ ತೋರಿಸೆಂದಳು. ಇಲ್ಲಿ ವಾದಿರಾಜ ಸ್ವಾಮಿಗಳು ಶ್ರೀಕೃಷ್ಣನ ಪೂರ್ತಿ ಬಾಲಲೀಲೆ ನಮ್ಮ ಕಣ್ಮುಂದಿಡ್ತಾ ಇದ್ದಾರೆ. ಅಂಗಳದೊಳಗೆಲ್ಲ ಕೂಸು ಅಂಬೆಗಾಲಿಟ್ಟುಕೋ ತಾಳ್ಲಿಕತ್ತು. ಆಗ ನೀನು ಅಂಗಾಲು ತೋರಿಸು ನೋಡೋಣ ಏನಾಗಿದೆ ಏನಾಗಿದೆ ಅಂತ ನೋಡ್ತಾಳೆ. ಪಕ್ಷಿ ವಾಹನನಾಗಿ ಮುನ್ನ ಮತ್ತ ಗಜನ ತಾಪ ಬಡಿದೆ ಅಚ್ಯುತಾನಿ ಆನೆ ಆಡೆಂದಳೆಶೋದೆ. ಪಕ್ಷಿವಾಹನನಾಗಿರುವಂಥ ಹೇ ಪರಮಾತ್ಮ, ಗಜೇಂದ್ರನ ತಾಪವನ್ನು ಇದು ಮಾಡಿ ಅವನನ್ನು ತಾಪವನ್ನು ಅಳೆದು ಅಳಿದಿ ಅಂತಂದರೆ ಅವನನ್ನು ನಾಶ ಮಾಡಿ ಗಜೇಂದ್ರ ನಾಶ ಮಾಡಿದಂಥ ಹೇ ಅಚ್ಯುತ, ಈಗ ಆನೆ ಆಡಪ್ಪ, ಆನೆ ಬಂತಮ್ಮ ಅಂತ ಹೇಳಿ ತೊಡೆ ಮೇಲೆ ಕುಡಿಸ್ಕೊಂಡು ಕೂಸುಗಳಿಗೆ ಆನೆ ಆಡಿಸ್ತಾರೆ. ಹಿಂಗೆ ತೊಡೆ ಮೇಲೆ ಕೂಡಿಸ್ಕೊಂಡು ಆನೆ ಆಡಿಸ್ತಾರೆ. ಯಾಕೆ ಏನೋ ಆನೆ ಆಡಿಸಿದ್ಲಂತ.
ಪಕ್ಷಿವಾಹನನಾಗಿರುವಂಥ ಹೇ ಪರಮಾತ್ಮ, ಆ ಗಜೇಂದ್ರನನ್ನು ನಾಶ ಮಾಡಿದಂಥ ಹೇ ಪರಮಾತ್ಮ, ಜಗತ್ತಿಗೆ ಆನಂದವನ್ನು ಕೊಟ್ಟಿರುವಂಥ ಹೇ ಪರಮಾತ್ಮ, ಅಚ್ಯುತ ನಾಶರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂಥ ಹೇ ಪರಮಾತ್ಮ, ಬಾ ಆನೆ ಆಡಿಸ್ತೀನಿ ಅಂತ ಆನೆ ಆಡಿಸ. ಅವಳು ಎಷ್ಟು ಪುಣ್ಯ ಮಾಡಿ ಬರಬೇಕು ನೋಡ್ರಿ. ತಾರಕ ಬ್ರಹ್ಮನ ಪಡೆದ ಆದಿ ಮೂರುತಿ ನೀನು ತಾರಮ್ಮಯಾಡೆಂದಳೆಶೋದೆ. ಬ್ರಹ್ಮದೇವರ ತಂದೆಯಾಗಿರುವಂತಹ ನೀನು ಆದಿಮೂರುತಿ, ಸರ್ವೋತ್ತಮನಾಗಿರುವಂತಹ ನೀನು ತಾರಮಯ್ಯ ಅಂತ ಆಡಿಸಿದ್ರು. ಬಾಯಲ್ಲಿ ತಾರಮಯ್ಯ ಆಡು. ಇಲ್ಲಿ ವರಸ್ವಾಮಿಗಳು ಎಷ್ಟು ಸುಂದರವಾಗಿ ನಮ್ಗೆ ಹೇಳ್ತಾ ಇದ್ದಾರೆ. ಅವನು ಪರಮಾತ್ಮ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮನನ್ನು ಯಶೋಧಾದೇವಿ ಆಡಿಸ್ತಾ ಇದ್ದಾಳೆ, ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಾಳೆ, ಅವನಿಗೆ ಮಲಗಿಸ್ತಾ ಇದ್ದಾಳೆ, ಅವನಿಗೆ ಒಳ್ಳೆಯ ಅಂಗಿಗಳನ್ನ ಹಾಕ್ತಾ ಎಲ್ಲವನ್ನ ಚಿತ್ರವನ್ನು ಹೇಳ್ತಾ ಇದ್ದಾರೆ. ಒಪ್ಪದಿಂದ ಸುರರಿಗೆ ಸುಧೆಯ ನೀಡಿದ ಕೈಯೊಳಗೆ ಚಪ್ಪಳಿಕ್ಕೊರಂಗನೆಂದಾಡಿಸಿದಳು. ಎಲ್ಲರಿಗೂ ಸಮುದ್ರ ಮಥನ ಕಾಲದಲ್ಲಿ ಸಮುದ್ರ ಮಥನವನ್ನು ಮಾಡಿ ಏನು ಬಂದಿತ್ತು ಅಮೃತ, ಸುಧೆ ಅಂದರೆ ಅಮೃತ, ಆ ಅಮೃತವನ್ನು ದೇವತೆಗಳಿಗೆ ಕೊಟ್ಟಿರುವಂತಹ ನೀನು ಚಪ್ಪಾಕಳಿ ಚಪ್ಪಾಳಿಕ್ಕು ಚಪ್ಪಾಳಿ ತಟ್ಟು ಅಂಥೇಳಿ ಆ ರಂಗನನ್ನು ಆಡಿಸಿದ. ಎಷ್ಟು ಸುಂದರವಾಗಿ ಚಿತ್ರವನ್ನು ನಮ್ಮ ಮುಂದೆ ತಂದಿಡ್ತಾ ಇದ್ದಾರೆ. ಬಾಲಕೃಷ್ಣ ಎಷ್ಟು ಸುಂದರವಾಗಿ ಆ ಯಶೋದೆಗೆ ತನ್ನ ಲೀಲೆಯನ್ನು ತೋರಿಸಿದ್ದಾನೆ. ಆ ಲೀಲೆಯನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ ವಾದರಸ್ವಾಮಿಗಳು. ಆದ್ದರಿಂದ ಆ ಚಿತ್ರ ನಮ್ಮ ಕಣ್ಮುಂದೆ ಬರಬೇಕು. ಆ ಹಾಡು ಹೇಳುವಾಗಲೇ ಆ ಚಿತ್ರ ನಮ್ಮ ಕಣ್ಮುಂದೆ ಬರಬೇಕು. ಆ ರೀತಿಯಾಗಿ ಎಷ್ಟು ಸುಂದರವಾಗಿ ಶ್ರೀಕೃಷ್ಣನ ಬಾಲಲೀಲೆಯನ್ನು ಹೇಳ್ತಾ ಇದ್ದಾರೆ. ಮುಂದಿನದನ್ನು ನಾಳೆ ನೋಡಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.